ಅಲ್ಲ, ನೀವು ಯಾವ ಜಾತಿ ಮನುಷ್ಯರು ಅಂತ ನೋಡೋದು ಹಂಗಾರೆ? ಆ ನಮ್ಮನೆ ಗಿಣಿಗೆ ಹೇಳ್ದಂಗೆ ಹೇಳೋಗಿನಿ, ಬೆಳಗತ್ತ ಹೋಗಳು ಹೇಳೋಗಿನಿ, ಇಲ್ಲಿಗೊಂದು ಪೈಪ್ ಬಿಡಿಸಿ ಅಂತ ಹೇಳಿ. ಎಂತ ಮಾಡ್ತಿದ್ರಿ ನೋಡೋಣ, ಏನು ಮಲ್ಕೊಂಡಿದ್ದೇನ? ಹೊಟ್ಟೆ ತುಂಬ ಕುಡ್ಕೊಂಡ್ರಲ್ಲ, ಒಳಗೆ ಹೋಗಿ ಮಲ್ಕೊಂಡ್ರಿ. ಅವ್ರು ಬಂದು ಟ್ರಂಚ್ ಹೊಡೆದು ಹೋಗಿದ್ದೆ ಗೊತ್ತಾಗ್ಲ. ಆಮೇಲೆ ಹೋಗಿ ಹೇಳಿರಿ, ಅದಕ್ಕೆ ಅವ್ರು ಹಾಕ್ಲ. ಅಷ್ಟ್ರೀತಿ ಹೇಳಿ ಏನ ಎಲ್ಲ ಮನೆ ಮನೆಗಿದ್ದಲ್ಲಿಗೆ ಹಾಕೊಂಡ್ರಂಗ ನನಗೆ ತೋಟ ಇದು ಇದ್ದಲ್ಲೆಲ್ಲ ಹಾಕ್ಸ್ಕೊಂಡಾರಪ್ಪ, ಒಂದೊಂದು ಇದನ್ನ ಪೈಪ್ ಬಿಡಿಸ್ಕೊಂಡಾರೆ. ಅಷ್ಟ ರೀತಿ ಹೇಳೋಗಿನಿ ಹಂಗಾರೆ. ಇಲ್ಲಿ ಏನು ಕಾಸಿಗೆ ಹೋಗ್ಬೇಕಿತ್ತ? ಪಾರ್ವತಕ್ಕರ ಮನೆ ತಗೊಂಡೋಗ್ಯಾರೆ, ಅಲ್ಲಿ ತನಕ ಟ್ರಂಚ್ ಆಡ್ದಾರೆ. ಒಂದು ಸಣ್ಣದೊಂದು ಪೈಪ್ ಈಚೆಗೆ ಇಳಿಬಿಟ್ರೆ ಸಹಿತ. ಅದನ್ನೊಂದು ಹೇಳಿ ಬಿಡ್ಸಕ್ಕಾಗಲ್ಲ ನಿಮಗೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಎಂತ ನಾನೊಬ್ಬಳೇ ಬಾಯಿ ಕೊಟ್ಕೊಂಡು ಹೋಗ್ಲಿ? ಕಡಿಕೆ ನಾಗಪ್ಪನ ಹೆಂಡತಿ ಜೋರು ಅಂದ್ರೆ ಸೈ.
ಸ್ವಲ್ಪ ಸುಮ್ಮನಿದ್ದು ಬಿಡು. ಒಳಗೆ ಹೋಗಿ ಮಲ್ಕಿದ್ದ, ಎಲ್ಲಿ ಒಳಗೆ ಹೋಗಿ ಮಲ್ಕೊಂಡಿದ್ದ? ನಾನು ಅಷ್ಟಕ್ಕೆ ದೈನ ಅಂದಿನಿ ಅವ್ರ ಹತ್ರ, ನಮ್ಮನೆಗೆ ಇಲ್ಲಿಗೆ ಒಂದು ಬೇಕು ಪೈಪು ಅಂತ ಹೇಳಿ. ಜೊತೆಗಿದ್ದ ರಬ್ಬ ಹೇಳಿದ್ನಪ್ಪ, ಇಲ್ಲ ಅವರು ಅಲ್ಲೇ ಅಚ್ಚಿಗೆ ಮನೆ ಕಟ್ತಾ ಇದ್ದಾರೆ ಅಂತ. ಯಾವ್ದಾರು ಒಂದು ಕಡೆ ಮಾತ್ರ ಕೊಡೋಕ್ಕಾಗ್ತದೆ ಅಂದ್ರೆ ನಾನು ಅಲ್ಲಿಗೆ ಹೊಸ ಮನೆಗೆ ಇರಲಿ ಅಂತ ಹೇಳಿದೆ. ಏನು ಅಲ್ಲಿಗೆ ಬೇಡಿದ್ದ? ಇಲ್ಲಿಗೆ ತಗೊಂಡ್ರೆ ಅಲ್ಲಿಗೆ ಏನು ಮಾಡ್ತಿದ್ದೆ? ಇಲ್ಲಿ ಎಷ್ಟು ದಿವಸ ಇರೋದು ಅಂತ ಬೇಕಾತಲ್ಲ.
ನೋಡಿ, ಮಾತಾಡ್ಬೇಡಿ, ಸ್ವಲ್ಪ ಸುಮ್ಮನಾರು ನಿಂತ್ಕೊಳ್ಳಿ. ಮಾತು ಕೇಂಡಂಗ ನನಗೆ ಸಿಟ್ಟು ಅಂದ್ರೆ ಜಿಟ್ಟಿ ಕೂದ್ಲಿಗೆ ಇರ್ತದೆ. ಎಂತ ಇದು ಎರಡು ಕಡೆ ಬಿಟ್ಕೊಡಕ್ಕಾಗಲ್ಲ ನೋಡ್ಲಾ? ಮೊನ್ನೆ ದಾರಿಲಿ ಬರೋದ್ರೆ ಬೇಕ ಬೇಕಂಬಲಿಗೆಲ್ಲ ಒಂದೊಂದು ಪೈಪ್ ಬಿಟ್ಟಾರೆ. ಏನು ಅವ್ರೇನು ಬುಕ್ಸಟೆ ಕೊಡ್ತಾರ? ಹೇಳಿದ್ರೆ ಅವ್ರು ಬಿಡದೆ ಎಲ್ಲಿಗೆ ಹೋಗ್ತಿದ್ರ? ಈ ಇರಷ್ಟು ದಿವಸನಾರು ಇಲ್ಲಿ ಇರ್ಬೇಕಲ್ಲ, ಅವಾಗ ನೀರೆಲ್ಲಿರ್ತದೆ? ಅಲ್ಲಿಗೆ ಹೋದ್ಮೇಲೆ ಅದನ್ನ ಇದು ಮಾಡ್ಬೋದಿತ್ತು, ಇಲ್ಲಿದ್ದು ಇಲ್ಲೇ ಬಿಡ್ಬೋದಿತ್ತ. ಈಗ ಅದೇನೋ ಹಿಂದೆ ಗಾದೆ ಹೇಳಿದ್ರಂತೆ, ಗಂಡ ಹೊಸ ಸೀರೆ ತತ್ತಾನೆ ಅಂತೇಳಿ ಹೆಂಡತಿ ಹಳೆ ಸೀರೆ ಹೊರದು ಬೇಲಿಗುಟ್ಟು ಕಟ್ಟಿಟ್ಟಿತ್ತಂತೆ. ಹಾಗೆ ಈಗ ಅಲ್ಲಿಗೆ ಕೊಡ್ತಾರೆ ಅಂತೇಳಿ ಇಲ್ಲಿ ಹಳೆ ಮನೆಯಿಂದ ಬಿಟ್ಕೊಳಕ್ಕಾಗ್ತದ? ಮುಂದೆ ಎಂತ ಕಾರ ಒಂದು ಅದಂತ ಮನೆ ಅಂತೂ ಅಲ್ಲಿ ಹೋಗ್ತೀವಿ, ಗಿಡ ಗಂಟೆ ಎಲ್ಲ ಕಿತ್ಕೊಂಡು ಹೋಗ್ತೀವಿ ಇಲ್ಲಿಂದ. ಯಾಕೋ ನೀರು ಬೇಡ.
ಹಂಗಂತ ನೀವು ಹೋದಲ್ಲಿ ತನಕ ಆ ಪೈಪ್ಲೈನ್ ಎಳ್ಕೊಡ್ತಾ ಕೂತ್ಕೋತಾರ? ಅಲ್ಲಿ ಒಂದು ಮನೆಗಾದ್ಮೇಲೆ ಸಾಕಲ್ಲ. ಇಲ್ಲಿಗೆ ಏನು ನಮ್ಮ ತಿಂಗಳೊಳಗೆ ಎಲ್ಲ ಆತದಂತೆ, ಆಮೇಲೆ ನೀರು ಬರ್ತದಂತೆ.
ಯಾರ ಮನೆಗೆ?
ನಿಂಗೇನು ತಲೆ ಕೆಟ್ಟದಾನೆ? ಎಂತ ಮಾತಂತ ಆಡ್ತಿದ್ದೀಯ? ಯಾರ ಮನೆಗಾರ ಆದ್ರೆ ನಿನ್ನ ಹತ್ರ ಹೇಳ್ತಿದ್ನಾ?
ಅಲ್ಲ, ಮತ್ತೆ ನೀರು ಬರ್ತದಂತೆ ಅಂದ್ರಲ್ಲ, ಅದಕ್ಕೆ ಕೇಳಿ ಯಾರ ಮನೆಗೆ ಅಂತ. ನಮ್ಮ ಮನೆಗೇನು ಬರಲ್ಲ, ಅಲ್ಲಿಗೆ ನಾವೇನು ಅದನ್ನು ಬಳಸಕ್ಕೇನು ಹೋಗಲ್ಲ. ಅಲ್ಲಿ ಮನೆ ಆದ್ರೂ ಇಲ್ಲೊಂದು ಪೈಪ್ಲೈನ್ ಇದ್ದಿದ್ರೆ ಹಿಂಗೆ ಈ ಥರದ ಬ್ಯಾಸ್ಗೆ ಇನ್ನು ಉರ್ಸಿಟ್ಟಿಡಿ ಇರ್ತದ ಎಂತದ. ಅವಾಗೊಂದು ಇಲ್ಲಿ ಎಂತ ಗಿಡ ಗಂಟಿಗಾರು ನೀರು ಬಿಟ್ಕೊಳಕ್ಕಾತಿತ್ತ?
ಸುಮ್ಮನೆ ಕುತ್ಕ, ಅದೇನು ಪುಕ್ಸಟೆ ಬಿಡಲ್ಲ ನೀರು, ಗಿಡ ಗಂಟಿಗೆ ನೀರು ಹಾಕ್ತದಂತೆ. ಹಾಗೆ ದುಡ್ಡು ಕಟ್ಟಬೇಕು. ಎಲ್ಲಿಂದ ಕಟ್ತೀಯ ದುಡ್ಡು? ಅದ್ರ ಬದಲು ನಾ ಕೊಟ್ಪನ ಸೇದ್ಕೊ ಬಾ ನೋಡೋಣ ಏನಾಗ್ತದೆ ಅಂಥೇಳಿ. ನಾ ಹೇಳಿದ್ರೆ ನಂಗೆ ಅಲ್ಲಿಗೂ ಬೇಡ ಅಂತಲೇ ಮಾಡಿದ್ದೆ ನಾನು.
ಹಾಂ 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 ಏನೋ ದುಡ್ಡಿನ ಜಾಗ್ರತೆ ಅಂದರೆ ದುಡ್ಡು ಕಟ್ಬೇಕಾಗ್ತದಲ್ಲ ಅಂತಾನೆ ಬಿಟ್ರೆ ಏನಲ್ಲ. ಇದೇ ನಲ್ಲಿಲ್ಲಿ ಇದೇ ಪೈಪಲ್ಲಿ ನೀರಿನ ಬದಲಾಗಿ ನಿಮ್ಮ ಬೋರ್ತಿರಲ್ಲ ಸಾರಾಯಿ ಬರ್ತದೆ ಅಂತ ಕಂಡಿದ್ರೆ ನೀವು ಯಾರ್ಯಾರದಾರ ಕೈ ಕಾಲು ಹಿಡ್ದಾರ ಇಲ್ಲಿಗೊಂದು ಪೈಪ್ ಬಿಡಿಸ್ತಿದ್ರೆ ಬಿಡಿಸ್ತಿರ್ಲ. ಈಗ ನೀರಾಗಿಸ್ ಬೇಡ ಅಂತ ಬಿಟ್ಟಿರಿ, ನನ್ನ ಹತ್ರ ಕತೆ ಹೇಳ್ತಿದ್ದೀರಿ ಅಲ್ಲ.
ಒಂದು ಕೆಲಸ ಮಾಡು, ನೋಡೋಣ ಸರ ಇನ್ನು ಬಿಡೋಕೆ ಹೇಳು. ಬಿಟ್ಟರೆ ಪೈಪ್ ಜೋಡಿಸ್ತೀನ ಬಿಡ್ತೀನ ಗೊತ್ತಾಗ್ತದಲ್ಲ.
ಸಾರಾಯ ಎತ್ತು ತಲೆ ಮೇಲೆ ಸುರಿದು ಬೆಂಕಿ ಕಡ್ಡಿ ಕೀರಿದ್ರೆ ಕೀರ್ದೆ ನಾನು, ಸಾಯಿ ಬರ್ತದಂತೆ. ಹಂಗೇನಾರು ಮನೆ ಮನೆಗೆ ನಲ್ಲಿಲ್ಲೇ ನೀರಿಗೆ ಬದಲಾಗಿ ಸರ ಏನಾರು ಬಂದು ಬಿಟ್ರೆ ಮತ್ತೆ ಏನಿಲ್ಲ. ಮೂರೇ ದಿನಕ್ಕೆ ನಿಮ್ಮಂಗಿದ್ದರೆ ಎಷ್ಟು ಜನ ನಿಗರ ಮಟ್ಟ ಕಂಡಿರ್ತೀರೇನ. ಯಾರೊಂದಕ್ಕಾದ್ರೂ ನಾನೇ ಹೇಳಬೇಕು, ಯಾರೊಂದಕ್ಕಾದ್ರೂ ನಾನೇ ಹೇಳಬೇಕು, ಅದು ಹಂಗೆ ಮಾಡಿ ಇದು ಹಿಂಗೆ ಮಾಡಿ ಅಂತ. ಎಲ್ಲರೂ ಒಂಚೂರು ಅತ್ತೆ ಮತ್ತೆ ಅಂತ ಸುಮ್ಮನೆ ಅಂದ್ರೆ ಹಿಂಗಿದ್ದು ಅಂತ ಇದನ್ನು ಮಾಡಿರ್ತೀರಿ.
ಸುಮ್ಮನೆ ಇದ್ರುಂದಾತು, ಅಷ್ಟಿದ್ದಲ್ಲಿ ಇರಬೇಕಿತ್ತು ಮನೇಲಿ. ಏನು ಅಲ್ಲಿ ಹೋಗಿ ಬಿದ್ದಿ ಮಾಡಕ್ಕೆ ಹೋಗಕ್ಕೆ ಹೇಳಿದ್ರೆ ಯಾರಾರ? ಹಗಲು ರಾತ್ರಿ ಅಂದೆ ಅಲ್ಲೇ ಇರ್ತೀಯಾ? ಈಗ ಇದನ್ನೆಲ್ಲ ನಾನು ಮಾಡ್ಬೇಕಂತ ಮನೆ ಬದಿ ಪ್ರತಿಯೊಬ್ಬರು ಹೇಳ್ತಾರೆ, ಪೈಪಲ್ಲಿ ಇದಾದ್ರೂ ಅಷ್ಟೇನು ಉಪಯೋಗ ಆಗಲ್ಲ ಬೇಡ ಅಂತ. ಅದಕ್ಕೆ ನಾನು ಸುಮ್ಮನೆ ಹಾಕ್ಕೊಂಡಿನಿ. ನೋಡಿದ್ರೆ ಇದರದ್ದೇ ಪುರಾಣ ಮಾಡ್ತದೆ.
ನೋಡದೆ ಹೋಗಿತ್ತು ನಿಮ್ಮನ್ನು. ಹಾಂ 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 ನೋಡಲ್ಲಿ ಗೇಟ್ ಒಳಗೆ ಗೇಟ್ ಒಳಗಿನ ತನಕ ಹೋಗಿದೆ ಪೈಪು. ಏನು ಪಾಪ ನನ್ನ ಹೆಂಡ್ತಿಗೆ ಬೇಕಮ್ಮಂಗೆ ದುಡ್ಡದೇ ಮತ್ತು ಉದ್ದ ಪೈಪ್ ಹಾಕ್ಸಿ ಏನು ಮಾಡಿ ಬುಡಕ್ಕೆ ಮೆಟ್ಲು ಕಲ್ಲು ಹತ್ರನೇ ಹಾಕ್ಸ್ಕಿತದ ಎಂಥದ. ಗನಾಗೊಂದು ಇದನ್ನು ಮಾಡಿಕೊಟ್ಟು ಹೋತಿದ್ರು. ಯಾ ಕಾಲಕ್ಕಾರಿ ಅಂತ ಇದು ಮಾಡೋಕ್ಕಾಗ್ತೈತಿ ಮನ್ಸಿಗೆ ಏನಂತ ಹೇಳೋದು ನಾನು.
ಅಲ್ಲ, ಬಾಯಿಗಿನ ಮಾತು ಬಾಯಲ್ಲೇ ಇದೆ, ಮತ್ತು ನೀನು ಹೇಳೋದನ್ನೇ ಹೇಳ್ತೀಯಲ್ಲೇ. ಹೇಳ್ತಿದ್ದೀನಿ ಎರಡೆರಡು ಕಡೆ ಕೊಡಲ್ಲಂತೆ ಅಂಥೇಳಿ. ಏನು ನೀನು ಹೇಳ್ದಷ್ಟು ಸುಲಭಕ್ಕೇನಿಲ್ಲ ಅದು. ಬಂಗಾರದಂಗೆ ನೀರು ಸಿಕ್ತಿತ್ತು ಅಂದರೆ ಅಲ್ಲಿ ಹಾಗೆ ಬಂಗಾರದಂಗೆ ದುಡ್ಡು ಕೊಡಬೇಕು. ಐವತ್ತು ಲೀಟ್ರ್ ಮಾತ್ರ ಪುಕ್ಸಾಟೆ ಅಂತೆ, ಮತ್ತು ಉಳ್ದಿದ್ದಕ್ಕೆಲ್ಲ ದುಡ್ಡು ಕೊಟ್ಬೇಕಂತ. ಅದು ಅದು ಗೊತ್ತಾನು? ಎಲ್ಲಿಂದ ಕೊಡ್ತಿದ್ದೆ ದುಡ್ಡು?
ಅದಕ್ಕೆ ಅದಕ್ಕೆ ನಿಮ್ಮದು ಕೊಂಬ್ತಾರೆ ಅನ್ನೋದು ನನ್ನ ಮಾತೆಂತಕ್ಕೆ. ಅಯ್ಯ ದುಡ್ಡು ಕಟ್ಟಬೇಕ ಮತ್ತೆಂತಾರ ಏನೋ ಗಾದಿ ಹೇಳಿದ್ರಂತೆ, ಹೊರೆ ನೀರಿಗೆ ದೊಣ್ಣೆ ನಾಯ್ಕನೇ ಇದೆ ಅಂತ. ಜನಕ್ಕೆ ಹೆದರಿಕೆ ಇಟ್ಕೋಬೇಕಲ್ಲ ಅಂತ ಹೇಳಾರ ಅಷ್ಟೇಯ. ಭಾಳ ನೀರು ದಳದುಳಿ ಮಾಡ್ತಾರೆ ಏನ ನೀರು ಕಮ್ಮಿ ಬರ್ತದೆ ಅಂತ ಮತ್ತೆಂತಕ್ಕೆ ದುಡ್ಡು ಕಟ್ಸ್ಕಿತಾರೆ. ದುಡ್ಡು ಕಟ್ಸ್ಕೊಳಲ್ಲ, ಎಂಥದ್ದು ಕಟ್ಸ್ಕೊಳಲ್ಲ. ಅಲ್ಲ ಹೇಳಕ್ಕೆ ಬಸ್ ಚಾರ್ಜಿಗೆ ಇದಿಲ್ಲ, ಪುಕ್ಸಟ್ಟೆ ಎರಡೆರಡು ಸಾವಿರ ಮೂರು ಮೂರು ಸಾವಿರ ದುಡ್ಡು ಕೊಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈಗ ಒಂದು ಖಾಲಿ ಒಂದು ನೀರಿಗೆ ದುಡ್ಡು ತಗೊಳಕ್ ಕೂತಾರ ಅವರು. ಆತ ಆಡ್ತೀರಿ ಯಾಂತ ಈಗ ಅಳಿಯೋದ್ರಲ್ಲ ಅಳಿಯೋದ್ರ ಎಂಥದ್ರಲ್ಲ ಅಳಿತಾರೆ. ನೀರು ಹಾಕಿ ಖಾಲಿ ಮಾಡಾದ್ಮೇಲೆ ಅದನ್ನೇನು ವಾಪಸ್ ಹಾಕಿ ನೋಡೋಕತ್ತದ?
ಹ್ಞೂ, ದುಡ್ಡು ಕಟ್ಟೋದು ಬೇಡಿತ್ತು, ಎಂಥದ್ದು ಕಟ್ಟೋದು ಬೇಡಿತ್ತು, ಎಂತಕ್ಕೂ ಎಲ್ಲ ಹಿಂಗೆ ಮಾಡಿ ಇಟ್ರಲ್ಲ.
ಸುಮ್ಮನೆ ಕುತ್ಕ. ಎಲ್ಲ ಇದಕ್ಕೂ ಮೀಟ್ರ್ ಒಂದೊಂದು ಸೇರಿಸ್ತಾರಂತೆ. ಇದನ್ನೆಲ್ಲ ನಾನು ಕೇಂಡೆ ಅವ್ರ ಹತ್ರ. ಕಂತ್ರಾಟ ಇವರೇನು ಭಾಳ ದೂರದವ್ರೇನೆಲ್ಲ, ನಮ್ಮ ಶೇಖರಣ್ಣಗೆ ಭಾಳ ಚೆನ್ನಾಗಿ ಗೊತ್ತವರು. ಹಿಂಗೆ ನಾವು ಮಾಡಿದ ಮೋಸ ಆತು. ಶೇಖರಣ್ಣ ಇಲ್ಲೇ ಇದ್ದಿದ್ರೆ ಹೆಂಗಾರು ಮಾಡೋದು ಹಾಕ್ಸ್ಕೊಡ್ತಿದ್ರೇನ? ಬೇಡಪ್ಪ, ಎಂತಕ್ಕೆ ಇದು ಹಾಕ್ಸಿ ಕೊಟ್ಟಷ್ಟು ಸುಲಭಕ್ಕಿಲ್ಲ. ಒಳ್ಳೆ ಮೀಟ್ರ್ ಇಡ್ತಾರಂತೆ, ಇದು ನೀರು ಎಷ್ಟು ಬಂದಿದ್ದು ಗೊತ್ತಾಗ್ತದಂತೆ, ದುಡ್ಡು ಕಿತ್ತು ಹರ್ಕೊಂಡು ಹೋಗ್ತದ ಕಡಿಕೆ ಗೊತ್ತಾನು.
ಹೋಗ್ಲಿ, ನಿಮ್ಮ ಹತ್ರ ಯಾವನ ಮಾತಿಗೆ ಮಾತು ಕೊಡ್ತಾ ನಿಂತ್ಕೋತಾನೆ. ಈಗ ಎಲ್ಲಾರ ಎಲ್ಲೇ ಹಾಕ್ಸಿರಿ ಮಾರ್ರ? ಪೈಪ್ ಒಂಚೂರು ಮುಂದಕ್ಕೆ ತಂದ ಚಳ್ಚಿಕಟ್ಟೆಯಿಂದ ಅಚ್ಚಿಗೆ ಒಂದು ತೆಂಗಿನ ಸಸಿ ಬೇಡ ಇದು ಮಾಡೋಕ್ಕೆ ಅಂತ ಹೇಳಿ ಜಾಗ ಬಿಟ್ಕೊಂಡಿದ್ವಲ್ಲ, ಅಲ್ಲಿಗೆ ಅಲ್ಲಿ ತನಕ ತೋರಿಸ್ಬೇಕಿತ್ತು ಪೈಪು. ಈಗ ಒಂದು ಕಾಲು ಪಾಲ ತಾಳ್ದ ನೀರೆಲ್ಲ ಅಲ್ಲೇ ತೆಂಗಿನ ಸಸಿಗಾರ ಹೋತಿತ್ತು. ಹಾಗೆ ಹೇಳಿರ ಹೆಂಗೆ?
ಇಲ್ಲಪ್ಪ, ಜಾಗ ಗೀಗ ಅಂತ ತೋರ್ಸೋಕ್ಕಾಗಲ್ಲ. ಇದು ಒಳ್ಳೆ ಕತೆ ಆಯ್ತು. ಹಂಗೆ ಜಾಗ ತೋರ್ಸು ಅಲ್ಲಿಗೆ ಹಾಕಕ್ಕೆ ಅವ್ರೇ ನಿನ್ನ ಮನೆ ಜನನೇ. ಇದು ಗೇಟ್ ಒಳಗೆ ಇದು ಕಾಂಪೌಂಡ್ ಎಲ್ಲಿ ತನಕ ಬರ್ತದೆ ಕೇಂದ್ರ, ಕಾಂಪೌಂಡ್ ಗಿಂಪೌಂಡ್ ಇಲ್ಲ ಅಂದೆ. ಒಂದು ಜಾಗನಾರು ತೋರಿಸಿ, ನಿಮ್ದು ಎಲ್ಲಿಂದ ಶುರು ಆಗ್ತದೆ ಅನ್ನೋಕೆ ತೋರಿಸ್ದೆ. ಅಲ್ಲೇ ಇದು ಮಾಡಿದ್ರೆ ಕೊಟ್ಟು ಹೋಗ್ತಾರೆ. ಹಾಂ, ಇದಕ್ಕೆ ತೆಂಗಿನ ಸಸಿ ನೀರು ಪೂರ್ತಿ ಅದರಲ್ಲೇ ಬರಬೇಕು.
ಹಾಗೇ ಹೋತಾ ಎಂತ ಹಂಗಾರೆ ಏನು ರೋಡ್ ಬುಡ್ದಲ್ಲೇ ಇದು ಮಾಡಿ ಹೋಗ್ಯಾರೋ ಎಂತದ? ಅಯ್ಯೋ ಪುಣ್ಯಾತ್ಮ, ನೀವು ಮನೆ ಮನುಷ್ಯರು ಅಂತ ಇರೋದೆಂತಕ್ಕೆ? ಅಲ್ಲ, ನಿನ್ನೆ ಕತ್ಲಿಗೆ ಹೇಳಿದ್ನಲ್ಲ ಮಾರ್ರ, ಅಲ್ಲಿ ಮೂರನೇ ಸ ತೆಂಗಿನ ಸಸಿ ನಡ ಜಾಗ ಇಲ್ಲದೆ ಅಲ್ಲೇ ತ ಪೈಪ್ ಅಲ್ಲಿ ತನಕ ತರಕ್ಕೆ ಹೇಳಿ ಅಂಥೇಳಿ. ಇವನ್ ಜನ ಅಂತ ಮನೇಲಿ ಬಿಟ್ಟು ಹೋದ್ನಲ್ಲ, ಚಿಂಗಾಣಿನ ಬಿಟ್ಟು ಹೋಗಿದ್ರು. ಬಂದರ ಕೈಲಿ ಹಿಂಗೆ ಹಿಂಗೆ ಅಂತ ಸಾಪ್ಸಿದ ಹೇಳ್ತಿದ್ನೇನೋ. ನಿಮಗೆ ಎಲ್ಲಿ ಯಾವ್ದು ಓಡೋಗಿತ್ತ, ಅಲ್ಲಿಗೆ ಹೋಗಿದ್ರೇನ? ನಾ ಹೋಗಿ ಒಂದು ಗಳಿಗೆ ನೋಡ್ಕಿ ಬಂದಾರು ಬರ್ತೀನಿ. ಇಲ್ಲೇ ಎಲ್ಲಾರು ಇದ್ರೆ ದಮ್ಮಯ್ಯ ದಕ್ಕ ಏನಾರ ಅಂತ ಹೇಳಿ ಪೈಪ್ ಒಂಚೂರು ಮುಂದಕ್ಕೆ ಹಾಕಿ ತೆಂಗಿನ ಕಟ್ಟೆ ಬುಡಕ್ಕೆ ಇದು ಮಾಡಕ್ಕೆ ಮಾಡ್ಕಿಬೇಕು. ದೇವರೇ, ಯಾವ ಜಾತಿ ಗಂಡ್ಸ.